ಯಮಮನೆಯಂಗಳದಿ ಬೆಳೆದೊಂದು ಹೂವನು ಹಾಲು ಕೊಡಮ್ಮ ಬಾಲಕೃಷ್ಣಗೆ ಬೇಗ, ಮಾವನ ಮಗಳು ಮೋಹದರಗಿಣಿಯು. ನಾನು ಇದು ಮಗುವಿನ ತೊಟ್ಟಿಲಿಗೆ ಹಾಕುವಾಗ ಹೇಳುವ ಸೋಬಾನೆ. ತೂಗು ತೂಗುಯ್ಯಾಲೆಯ ಶಿವನ ಶೃಂಗಾರದುಯ್ಯಾಲೆಯ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ವಿಶೇಷ ಎಪಿಸೋಡಿಗೆ ಸ್ವಾಗತ. ನಮ್ಮ ಜನಪದ ಸಂಸ್ಕೃತಿಯ ಅನೇಕ ಆಚಾರ ವಿಚಾರಗಳು ಇವತ್ತು ಮರೆಯಾಗ್ತಾ ಇವೆ. ಇದರಲ್ಲಿ ಸೋಬಾನೆ ಹಾಡುಗಳು ಕೂಡ ಒಂದು. ಶುಭ ಸಂದರ್ಭಗಳಲ್ಲಿ, ಇನ್ನಿತರ ಹಲವು ಸಂದರ್ಭಗಳಲ್ಲಿ ಈ ಸೋಬಾನೆ ಹಾಡುಗಳಿಗೆ ಪ್ರಾಧಾನ್ಯತೆ ಇದೆ. ಮದುವೆಗಳಲ್ಲಿ, ಇನ್ನಿತರ ಶುಭ ಕಾರ್ಯಗಳಲ್ಲಿ ಇದು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೀತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ವಿಸ್ಮೃತಿಯ ಗರ್ಭವನ್ನು ಸೇರ್ತಾ ಇದೆ. ಹಾಗಾಗಬಾರದು ಎನ್ನುವ ದೃಷ್ಟಿಯಿಂದ ಈ ಸುದ್ದಿ ಡಿಜಿಟಲ್ ಚಾನೆಲ್ ಈ ಸೋಬಾನೆ ಹಾಡುಗಳನ್ನು ಹಾಡುಗಾರರಿಂದ ಹಾಡಿಸಿ ಪ್ರಸ್ತುತಪಡಿಸುವ ಒಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಹಲವು ಎಪಿಸೋಡ್ಗಳಲ್ಲಿ ತಾವಿದನ್ನು ವೀಕ್ಷಿಸಿದ್ದೀರಿ. ಸಾವಿರಾರು ಮಂದಿ ಇದನ್ನು ವೀಕ್ಷಣೆ ಮಾಡಿದ್ದಾರೆ. ಇವತ್ತು ನಾನಿರುವಂಥದ್ದು ನಮ್ಗೆ ಗೊತ್ತಿದೆ, ಈ sullia ಮತ್ತು ಕೊಡಗಿನ ಗಡಿ ಪ್ರದೇಶವಾಗಿರುವಂಥ ಚೆಂಬು ಗ್ರಾಮದಲ್ಲಿ. ಇಲ್ಲೂ ಕೂಡ ಸೋಬಾನೆ ಹಾಡುಗಾರರಿದ್ದಾರೆ. ಈ ಒಂದು ಜನಪದ ಸಂಸ್ಕೃತಿಯ ಭಾಗ ಆಗಿರುವಂಥ ಮತ್ತು ಶ್ರೀಮಂತ ಭಾಗ ಆಗಿರುವಂಥ ಈ ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸುವ ಸಮಯ. ಹಾಗಾಗಿ ನಾನು ಶ್ರೀಮತಿ ಭವಾನಿ ಕೇಪಣ್ಣ ಪೆರುಂಬಾರು ಇವರನ್ನು ಈ ಒಂದು ಸೋಬಾನೆ ಹಾಡುಗಳಿಗೆ ಆಹ್ವಾನಿಸ್ತಾ ಇದ್ದೇನೆ. ಭವಾನಿಕ ನಮಸ್ತೆ.
ನಮಸ್ತೆ.
ಈ ಸೋಬಾನೆ ಹಾಡುಗಳ ಹಲವು ಎಪಿಸೋಡ್ಗಳನ್ನು ತಾವು ಕೂಡ ನೋಡಿರ್ತೀರಿ.
ನೋಡಿ ನೋಡಿದ್ದೇನೆ.
ತಾವು ಯಾವಾಗ ಸೋಬಾನೆ ಕಲ್ತ್ರಿ? ಎಷ್ಟನೇ ವಯಸ್ಸಲ್ಲಿ?
ನಾನು ಸಾಧಾರಣ ಏಳನೇ ತರಗತಿಯಿಂದ ಸ್ಟಾರ್ಟ್ ಮಾಡಿದ್ದೇನೆ.
ಹ್ಞೂ
ನಾನು ಏಳನೇ ತರಗತಿಯಲ್ಲಿರುವಾಗ ಶಾಲೆಯಲ್ಲಿ ತುಂಬ ನನಗೆ ಸಂಗೀತದಲ್ಲೆಲ್ಲ ಪ್ರಥಮ ಪ್ರೈಸೆಲ್ಲ ಬರ್ತಿತ್ತು.
ಹ್ಞೂ
ನಂತರ ನಾನು ನಮ್ಮ ದೊಡ್ಡವನವರು ಅಮ್ಮನ ಮನೆಯಿಂದ ರುಕ್ಮಿಣಿಯವರ ಒಂದು ಸೋಬಾನೆ ನೋಡಿ ನನಗೆ ಕಲಿಬೇಕು ಅಂತ ಒಂದು ಆಸೆ ಆಯಿತು.
ಹ್ಞೂ ಹ್ಞೂ
ನಂತರ ನಮ್ಮ ಮಾವನವರು ಇದ್ದರು, ದೊಡ್ಡ ಮಾವ.
ಹ್ಞೂ
ಅವರಿಗೆ ಸ್ವಲ್ಪ ಕಣ್ಣು ಕಾಣೋದಿಲ್ಲ, ಆದರೆ ಅವರನ್ನು ನೆನಪಿಸಿಕೊಳ್ಬೇಕು ಅಂತಲೇ ಇದ್ದೆ.
ಹ್ಞೂ ಹ್ಞೂ
ಹಾಗೆ ಅವರು ಜೋಗುಳೆಲ್ಲ ಹಾಡ್ತಿದ್ರು, ಅವರು ತುಂಬ ಸೋಬಾನೆಗಳನ್ನೆಲ್ಲ ಹೇಳ್ತಿದ್ರು.
ಹ್ಞೂ ಹ್ಞೂ
ಆಗ ನಾನು ನನ್ನ ಮನಸ್ಸಿಗೆ ಆಯಿತು, ನನಗೊಂದು ಸೋಬಾನೆ ಕಲಿಬೇಕು ಅಂತ ನಾನು ಕಲಿತೆ.
ಹ್ಞೂ
ಮೊದಲಾಗಿ ನಾನು ಕಲಿತದ್ದು ಕಾಲು ತೊಳೆಯುವ ಸೋಬಾನೆ, ಮತ್ತು ಹೆಣ್ಣಿಳಿಸಿಕೊಡುವಂಥದ್ದು, ಇಂಥದನ್ನೆಲ್ಲ ಕಲಿತೆ. ಮತ್ತು ನನ್ನನ್ನೆಲ್ಲ ನಾನು ಇದುವರೆಗೆ ಸಾಧಾರಣ ನೂರು ಹೆಣ್ಣು ಮಕ್ಕಳನ್ನು ಇಳಿಸಿಕೊಟ್ಟಿದ್ದೇನೆ.
ಹ್ಞೂ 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 ತುಂಬ ಜನನ ಅಳಿಸಿದ್ದೀರಿ.
ನನ್ನನ್ನೆಲ್ಲರೂ ಕರೀತಾ ಇದ್ದಾರೆ. ಹಾಂ, ತುಂಬ ಹಾಂ ಹಾಂ ಅಳಿಸಿದ್ದೇನೆ.
ಓಕೆ, ಅದು
ಹಾಂ, ಹಾಂ, ಅದೇ ಅದೇ ಸಾಧಾರಣ ನಾನು ಅದೇ ಆ ಏಳನೇ ತರಗತಿಯಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ.
ಓಕೆ, ಎಷ್ಟು ಹಾಡಲಿಕ್ಕೆ ಬರುತ್ತೆ ನಿಮಗೆ ಈಗ?
ಹಾಂ, ನಾನು ನಾನು ಹಾಡು ತುಂಬ ಹೇಳಲಿಕ್ಕೆ ಬರ್ತದೆ, ಆದರೆ ಈಗಿಲ್ಲಿ ಒಂದು ಎರಡು ಮೂರು ಸೋಬಾನೆಯನ್ನು ಹೇಳ.
ಹ್ಞೂ ಸರಿ, ನಿಮ್ಮ ಕುಟುಂಬ ಪರಿಚಯವನ್ನು ಕೂಡ ಮಾಡಿಕೊಡಿ.
ನಾನು ಮೂಲತಃ ಪೆರಂಬಾರು, ಕೇಪಣ್ಣ ಪೆರಂಬಾರು, ಕುತ್ತಿಮುಂಡದವ ಮನೆತವ. ನನಗೆ ಎರಡು ಗಂಡು ಮಕ್ಕಳು. ಒಬ್ಬ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾನೆ, ಇನ್ನೊಬ್ಬ ಜವಾಹರ್ ನವೋದಯ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದಾನೆ.
ತವರು ಮನೆ?
ತವರು ಮನೆ ನೀರು ಬಿದ್ದರು, ನೀರು ಬಿದ್ದರು ಗಂಗಮ್ಮ ಗೋಪಾಲವರು, ಒಂದು ತಮ್ಮ ಒಂದು ತಂಗಿ.
ಸರಿ, ಓಕೆ. ಈಗಲೂ ಕೂಡ ಹಾಡಲಿಕ್ಕೆ ಹೋಗ್ತಾ ಇದ್ದೀರಿ ಅಲ್ವಾ ಸೋಬಾನೆ ಹಾಡುಗಳು?
ನಾವು ಈಗ ಹಾಂ ಹೋಗ್ತಾ ಇದ್ದಾನೆ. ಈಗ ಕರಿತಾ ಇದ್ದಾರೆ, ಮನೆಗೆ ಬಂದು ಸಹ ವೀಳ್ಯ ಕೊಟ್ಟು ಕರಿತಾ ಇದ್ದಾರೆ, ಬನ್ನಿ ಬನ್ನಿ ಅಂತ. ಆಗ ನಾನು ಹೋಗ್ಬೇಕಾ ಹಾಂ ಇದೆ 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 ಕೆಲವರು ಹೋದಲ್ಲಿ ಕರೀತಾರೆ, ಭವನಕ್ಕ ಬನ್ನಿ ಸೋಬಾನೆ ಹೇಳಿ ಅಂತ ಕರೀತಾರೆ.
ಅಷ್ಟು ಪ್ರಾಧಾನ್ಯತೆ ಇದೆ ಸೋಬಾನೆ ಹಾಡುಗಾರರಿಗೆ ಅಲ್ವಾ? ಹ್ಞೂ
ಇದು ಹೆಣ್ಣು ಇಳಿಸಿಕೊಡುವಾಗ ಹೇಳುವ ಸಂದರ್ಭ. ಆ ಸೋಬಾನೆಯನ್ನು ನಾನು ಹೇಳ್ತಿದ್ದೇನೆ. ಯಮಮನೆಯಂಗಳದಿ ಬೆಳೆದೊಂದು ಹೂವನು ನಿಮ್ಮ ಮನೆ ಮಾಡಿಲೊಳಗಿಡಲು ತಂದಿರುವೆವು. ಕೊಳ್ಳಿರಿ ಮಗುವನು ಯಮ ಮನೆ ಬೆಳಕನು, ಯಮ ಮನೆ ಮುಂಭಾಗದಲ್ಲಿ ಬೆಳೆದರಳಿದ ಕುಸುಮವನು ನಿಮ್ಮ ಮನೆ ಮುಂಭಾಗದಲ್ಲಿ ತಂದಿರುವೆವು. ಸಲಹಿಕೊಳ್ಳಿರಿ ಕುಲ ಕುಸುಮವನು ನಿಮಗೋಪಿಸುವೆವು. ನಿಮಗಿವಳು ನೀಡುತ್ತೀಹ ಹಾಲು ಹಣ್ಣುಗಳ ಸವಿ, ಎಂದೆಂದಿಗೂ ಇವಳ ನಡೆ ನಿಂಪರವಾಗಿ. ನಿಮ್ಮ ಕುಲಶೀಲಗಳು ಪರಿಮಳಿಸಲಿ, ಜೀವನದ ಸಾಗರದಿ ಸಂಸಾರ ನೌಕೆಯನು ಆದರಿಪ ಹೂಟಿನಂತ ಜೊತೆ ಜೀವಿ ನಿಮಗಿವಳು. ಕೈ ಬಿಡದೆ ಕಾವುದೈ ಪ್ರೇಮದಿಂದ ನೋದೆನವು, ಸಾಕಿ ಸಲಹಿದೆನೋ ಮಾತೆಯನು. ಬಡತನದಲ್ಲಿ ಬೆಂದು ಬಡವಾಗಿರ್ದು ಮಗಳೇ, ಕಡುಮ ಮಾತೆಯಿಂದಲೇ ನಿನ್ನ ಸಾಕಿ ಸಲಹಿದೆನು.
ಹತ್ತು ತಿಂಗಳು ನಿನ್ನ ಹೊತ್ತು ಸಲಹಿದೆ ಮಾತೆ, ಹೇಗೆ ಕಳುಹಿಸಲಿನ ಈ ಕುವರಿಯನು? ಸಲಹಿಕೊಳ್ಳಿರಿ ಕುಲ ಕುಸುಮವನು ನಿಮಗೋಪಿಸುವೆವು. ಹೆತ್ತವರ ಮನೆಗಿಂದು ನೀ ತೆರಳಾದೆಲೋ ಮಗಳೇ, ಆ ಮನೆಯೇ ಅವರು ನಿನ್ನವರು ಮುಂದೆ ಸುಖ ಸೌಭಾಗ್ಯವನು ಬೆಳೆಸುವವರು. ತುಂಬಿ ಕಣ್ಣೀರಿಸಿಕೊಳ್ಳ್ ಮುದ್ದು ನೀನಳದಿರೋ, ಹೇಗೆ ಕಳುಹಿಸಲಿನ ನಾಗವೇಣಿಯನು? ಅತ್ತೆ ಮಾವಂದಿರನು ತಾಯಿ ತಂದೆ ಎಂದರಿತು, ನಿತ್ಯ ನಿರ್ಮಲೆಯಾಗಿ ಪಾದ ಸೇವೆಯನು ಮಾಡು ಮಗಳೇ. ಪತಿಯೇ ಗತಿ ನಿನಗೆ ಬೇರೆ ದೇವರುಗಳಿಲ್ಲ, ಪತಿಯೇ ಸರ್ವಸ್ಯವು ನಿನಗೆ, ಪತಿಯೇ ಗತಿ ನಿನಗೆ, ಪತಿಯೇ ಸರ್ವಸ್ಯವು. ಪತಿಯ ಮಾತನು ನೀನು ಅಲ್ಲೆಂಬಗಳಿಯದಿರೋ, ಪತಿಗೆ ತಕ್ಕ ಶ್ರುತವಚನವನು ನೀಡುತ್ತ ಬಾಳು ಮಗಳೇ. ಎರಡು ಮನೆಗಳ ಹೆಸರು ಖ್ಯಾತಿಗಳುಳಿವಂತೆ, ಪುತ್ರ ಪೌತ್ರರನ್ನು ಪಡೆದು ಸುಖವಾಗಿರು ಮಗಳೇ. ಎರಡು ಮನೆಗಳ ಹೆಸರು ಖ್ಯಾತಿಗಳುಳಿವಂತೆ, ತುಂಬಿದ ಶೂರ್ಯದಲ್ಲಿ ಬಾಳಿ ಬದುಕಿರು ಮಗಳೇ. ಸೀತಾರಾಮರಂತೆ ನೀವು ಕೋಕ್ಷಿಯರೇಳಂತೆ, ಸೀತಾರಾಮರಂತೆ ನೀವು ಕೋಕ್ಷಿಯರೇಳಂತೆ, ಜಗವನ್ನು ದರಿಹರಸಿ ಮಗಳೇ ನೀನು ಬಾಳು ಪತಿಯೊಡನೆ, ಮಗಳೇ ನೀನು ಬಾಳು ಪತಿಯೊಡನೆ.
ಮಗಳೇ ನೀನು ಬಾಳು ಪತಿಯೊಡನೆ. ಹಾಲು ಕುಡಿಸುವಾಗ, ಹಾಲು ತುಪ್ಪ ಕುಡಿಸುವಾಗ ಹೇಳುವ ಸೋಬಾನೆ. ಹಾಲು ಕೊಡಮ್ಮ ಬಾಲಕೃಷ್ಣಗೆ ಬೇಗ, ತಂದು ಕೊಡಮ್ಮ ಮುದ್ದು ಕೃಷ್ಣಗೆ ಬೇಗ. ಹಾಲು ಕುಡಿದನೆ ರಂಗ ಹೇಳಬಾರದೆ ಗೋಪಿ, ಹಾಲು ಕೊಡಮ್ಮ ಮುದ್ದು ಕೃಷ್ಣಗೆ ಬೇಗ. ಮೂರಡಿ ಭೂಮಿಯ ಬೇಡಿ ನಿಂದನೆ ಕೃಷ್ಣ, ಚಿನ್ನದ ಆಸೆ ಕಂಡು ಒಲಿದು ನಿಂದನೆ ಕೃಷ್ಣ. ಹಾಲು ಕೋ ಕೋಡಮ್ಮ ಬಾಲಕೃಷ್ಣಗೆ ಬೇಗ, ತಂದು ಕೋಡಮ್ಮ ಮುದ್ದು ರಂಗಗೆ ಬೇಗ. ಉಕ್ಕಿನ ಕಂಬವ ಬಿಡದೆ ನಿಂದನೆ ಕೃಷ್ಣ, ಚಿನ್ನದ ಆಸೆ ಕಂಡು ಒಲಿದು ನಿಂದನೆ ಕೃಷ್ಣ. ಹಾಲು ಕೋಡಮ್ಮ ಬಾಲಕೃಷ್ಣಗೆ ಬೇಗ, ತಂದು ಕೋಡಮ್ಮ ಮುದ್ದು ರಂಗಗೆ ಬೇಗ. ಚಿನ್ನದ ಆಸೆ ಕಂಡು ಒಲಿದು ನಿಂದನೆ ಕೃಷ್ಣ, ನೀಲಾದ ಓಕಿನ ಕಂಬವ ಬಿಡದೆ ನಿಂದನೆ ಕೃಷ್ಣ. ಹಾಲು ಕೋಡಮ್ಮ ಬಾಲಕೃಷ್ಣಗೆ ಬೇಗ, ಹಾಲು ಕುಡಿದನೆ ರಂಗ ಹೇಳಬಾರದೆ ಗೋಪಿ. ಹಾಲು ಕೋಡಮ್ಮ ಮುದ್ದು ರಂಗಗೆ ಬೇಗ, ಹಾಲು ಕೋಡಮ್ಮ ಮುದ್ದು ಕೃಷ್ಣಗೆ ಬೇಗ. ಕಾಲು ತೊಳೆಯುವ ಸೋಬಾನೆ. ಮಾವನ ಮಗಳು ಮೋಹದರಗಿಣಿಯು ಓಡೋಡಿ ಬರುವಳು, ಸಣ್ಣ ಸಣ್ಣ ಪದಕಿನವಳು. ಮಾವ ನಿಮ್ಮಗಳ ಶ್ರೀಪಾದ ತೊಳೆದೇನು, ವರುಷವು ಹದಿನಾರು ಆಯಿತು ಎಂದೇನು ತ. ಮಾವ ನಿಮ್ಮಗಳ ಶ್ರೀಪಾದ ತೊಳೆದೆವು, ಕಾಲನ್ನೇ ತೊಳೆಸಿದೆ ಬಟ್ಟೆಲಿ ಒರೆಸಿದೆ, ಕಾಮ ಕಸ್ತೂರಿ ದರುಸಿದೆ. ಕಾಲ ತೊಳೆಯುವ ಬಾರಣ್ಣಯ್ಯ, ಕಾಲ ಪೂಜಿಸುವ ಬಾರೆ. ಅತ್ತೆಯ ಮಗಳು ಮೋಹದರಗಿಣಿಯು ಓಡೋಡಿ ಬರುವಳು, ಓಡೋಡಿ ಬರುವಳು ಸಣ್ಣ ಸಣ್ಣ ಪದಕಿನವಳು, ವರುಷವು ಹದಿನಾರು ಆಯಿತು ಎಂದೇನುತ ಅತ್ತೆ ನಿಮ್ಮಗಳ ಶ್ರೀಪಾದ ತೊಳೆದೆವು. ಕಾಲನ್ನೇ ತೊಳೆಸಿದೆ ಬಟ್ಟೆಲಿ ಒರೆಸಿದೆ ಕಾಮ ಕಸ್ತೂರಿ ಧರಿಸಿದೆ. ಭಾವನ ತಂಗಿಯೋ ಮೋಹದರಗಿಣಿಯೋ ಓಡೋಡಿ ಬರುವಳು ಓಡೋಡಿ ಬರುವಳು ಸಣ್ಣ ಸಣ್ಣ ಪದಕಿನವಳು, ವರುಷವು ಹದಿನಾರಾಯಿತು ಎಂದೆನುತ ಭಾವ ನಿಮ್ಮಗಳ ಶ್ರೀಪಾದ ತೊಳೆದೆವು. ಕಾಲನ್ನೇ ತೊಳೆದವರಿಗೆ ಏನೆಲ್ಲ ಉಡುಗೊರೆ, ಭಾವ ನಿಮ್ಮ ಸಣ್ಣಕಿ ಬಯಲು ಸಾಮಾರ್ದ. ಕಾಲ ತೊಳೆಯುವೆ ಬಾರಣ್ಣಯ್ಯ ಕಾಲ ಪೂಜಿಸುವೆ ಬಾರೆ. ಕಾಲನ್ನೇ ತೊಳೆದವರಿಗೆ ಏನೆಲ್ಲ ಉಡುಗೊರೆ, ಭಾವ ನಿಮ್ಮ ಗಲಲಿದ್ದ ಜನಿವಾರ. ಕಾಲ ತೊಳೆಯುವೆ ಬಾರಣ್ಣಯ್ಯ ಕಾಲ ಪೂಜಿಸುವೆ ಬಾರೆ. ಕಾಲನ್ನೇ ತೊಳೆದವರೇನೆಲ್ಲ ಉಡುಗೊರೆ, ಭಾವ ನಿಂಬಲಗೈಯಲಿದ್ದ ವಜ್ರ ದುಂಗುರ. ಕಾಲನ್ನೇ ತೊಳೆಸಿದೆ ಬಟ್ಟೆಲ್ಲಿ ಒರೆಸಿದೆ ಕಾಮ ಕಸುರಿಯ ಧರಿಸಿದೆ. ಕಾಲ ಪೂಜಿಸುವೆ ಬಾರಣ್ಣಯ್ಯ ಕಾಲ ತೊಳೆಯುವೆ. ನಾನು ಇದು ಮಗುವಿನ ತೊಟ್ಟಿಲಿಗೆ ಹಾಕುವಾಗ ಹೇಳುವ ಸೋಬಾನೆ. ತೂಗು ತೂಗುಯ್ಯಾಲೆಯ ಶಿವನ ಶೃಂಗಾರದುಯ್ಯಾಲೆಯ, ತೂಗಿರೋ ರನ್ನವ ತೂಗಿರೋ ಚಿನ್ನವ, ತೂಗಿ ಪಾಡಿರೋ ಬೇಗ ನಾಗವೇಣಿಯರೆಲ್ಲರೂ. ಒಂಟೆ ಮೇಲೆ ಕುಳಿತುಕೊಂಡು ಚದುರಂಗ ಒಡಿಕೊಂಡು ಒಂಟೆ ಬನವ ನೆರೆ ಬಂದಾನೆ ನಮ್ಮಯ ಕಂದ, ಒಂಟೆ ಬನವ ನೆರಿ ಬಂದಾನೆ. ತೂಗು ತೂಗುಯ್ಯಾಲೆಯ ಶಿವನ ಶೃಂಗಾರದುಯ್ಯಾಲೆಯ, ಆನೆ ಮೇಲೆ ಕುಳಿತುಕೊಂಡು ಚದುರಂಗ ಒಡಿಕೊಂಡು ಆನೆ ಬನವ ನೆರಿ ಬಂದಾನೆ ನಮ್ಮಯ ಕಂದ, ಆನೆ ಬನವ ನೆರಿ ಬಂದಾನೆ. ತೂಗು ತೂಗುಯ್ಯಾಲೆಯ ಶಿವನ ಶೃಂಗಾರದುಯ್ಯಾಲೆಯ.
ಒಂಟೆ ಮೇಲೆ ಕುಳಿತುಕೊಂಡು ಒಂಟೆ ಬನವ ನೆರಿಕೊಂಡು ಒಂಟೆ ಬನವ ನೆರಿಕೊಂಡು ಚದುರಂಗವಾಡುತ್ತ ಬಂದಾನೆ ನಮಾಯ ಕಂದ. ಯಾಕೆಳುವೆ ಎಲೆ ರಂಗ ಬೇಕಾದು ನಿನಗಿವೆ ನಾ ಕೆಮ್ಮೆ ಕರೆದ ನೊರೆ ಹಾಲು, ನಾ ಕೆಮ್ಮೆ ಕರೆದ ನೊರೆ ಹಾಲು ಸಕ್ಕರೆ ನೀ ಕೇಳಿದಾಗ ನಾ ಕೊಡುವೆ. ತೂಗು ತೂಗುಯ್ಯಾಲೆಯ ಶಿವನ ಶೃಂಗಾರದುಯ್ಯಾಲೆಯ ತೂಗಿ ಪಾಡಿರೋ ಬೇಗ ನಾಗವೇಣಿಯರೆಲ್ಲರೂ.
ವೀಕ್ಷಕರೇ, ತುಂಬ ಸುಶ್ರಾವ್ಯವಾಗಿ ಮಧುರ ಕಂಠದಿಂದ ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದಾರೆ ಭವಾನಿ ಅಕ್ಕ. ಇದು ಗಡಿ ಪ್ರದೇಶ, ಈ ಹೆಚ್ಚಾಗಿ sullia ಭಾಗದಲ್ಲಿ ಇರ್ಬೋದು, ಈ ಭಾಗದಲ್ಲಿ ಇರ್ಬೋದು. ಈ ಸೋಬಾನೆ ಹಾಡುಗಳಿಗೆ ಸಂಬಂಧಪಟ್ಟಾಗ ಏನಾದ್ರು ವ್ಯತ್ಯಾಸ ಇದೆಯಾ?
ವ್ಯತ್ಯಾಸ ಇದೆ ತುಂಬ.
ಹ್ಞೂ
ಕೆಲವರು ಒಂದೊಂದು ನಮೂನೆ ಹೇಳ್ತಾರೆ, ಆದರೆ ನಮ್ಮ ದೊಡ್ಡವನವರು ಈ ಥರದ್ದು ಹೇಳಿದ್ದು ಹಾಗೆ.
ಹ್ಞೂ ಹ್ಞೂ ಸರಿ, ಇನ್ನು ಸ್ವಲ್ಪ ಮಡಿಕೇರಿ ಭಾಗಕ್ಕೆ ಹೋದರೆ ಮತ್ತು ವ್ಯತ್ಯಾಸ ಆಗ್ತದಲ್ಲ.
ಹಾಂ ಹಾಂ ವ್ಯತ್ಯಾಸ ಆಗ್ತದೆ, ಹೌದು
ಸರಿ, ನೀವು ನಮ್ಮ ಈ ಸೋಬಾನೆ ಸೊಗಡು ಎಪಿಸೋಡನ್ನು ಗಮನಿಸ್ತೀರಿ ಅಂತ ಭಾವಿಸ್ತೇನೆ, ನೋಡ್ತಾ ಇದ್ದೀರಿ ಅಂತ ಭಾವಿಸ್ತೇನೆ.
ಹೌದು ಹೌದು ನೋಡ್ತೇನೆ.
ಏನು ಈ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ?
ನಾನಂದರೆ ಸುದ್ದಿ ಚಾನಲಲ್ಲಿ ನಾನು ಸುದ್ದಿ ಇದಕ್ಕೆ ಬರಬೇಕು ಅಂತೇಳಿ ಇದ್ದೆ, ಆದರೆ ನೀವು ಸೊ ಮೆಸೇಜ್ ಹಾಕಿದ್ದು ಒಳ್ಳೆಯದಾಯಿತು, ಅದಕ್ಕೆ ನಾನೊಂದು ಇದು ಮಾಡಿದ್ದೆ.
ಹಾಂ,
ಅದೇ ನನಗೆ ತುಂಬ ಖುಷಿಯಾಯಿತು ಇದರ ಬಗ್ಗೆ. ಆದರೆ ಸೋಬಾನೆ ಬಗ್ಗೆ ಈಗಿನವರು ಯಾರೂ ಅದನ್ನು ಸ್ವಲ್ಪ ಅಳಿಸುತ್ತಾ ಇದ್ದಾರೆ, ಅದು ಇನ್ನು ಮುಂದೆ ಅಳಿಸಬಾರದು, ಮೇಲಕ್ಕೆ ಇರಬೇಕು ಅಂತೇಳಿದ್ದು ನಮ್ಮದೊಂದು ಅಭಿಪ್ರಾಯ.
ಓಕೆ, ನಿಮ್ಮ ಆಶಯ ಕೂಡ ನಮ್ಮ ಆಶಯ ಕೂಡ.
ಹಾಂ ಹಾಗೆ.
ಪ್ರಿಯ ವೀಕ್ಷಕರೇ, ಇದು ಚೆಂಬು ಗ್ರಾಮದ ಭವಾನಿ ಕೇಪಣ್ಣ ಪೆರುಂಬಾರು ಕುತ್ತಿಮುಂಡ ಇವರು ಹಾಡಿದ್ದಾರೆ, ಹಾಡುಗಳನ್ನು ಪ್ರಸ್ತುತಪಡಿಸಿದ್ದಾರೆ.
ಪೆರಂಬಾರು ಕುತ್ತಿಮಂಡದ ನಾನು ಮೂಲ. ಹಾಂ.
ಚೆಂಬು ಗ್ರಾಮದಿಂದ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರ ಹಾಗೂ ಸುದ್ದಿ ಬಳಗದ ಶ್ರೀಜಿತ್ ಸಂಪಾಜಿ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.